ನಾವು ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟರ್ಗಳ ಜೊತೆಗೆ ಯಾವ ತರ ಒಂದು ಬಾಂಧವ್ಯ ಇರಬೇಕು, ನಮ್ಮ ಸಮಸ್ಯೆಗಳು ಯಾವ ತರ ಹೇಳ್ಬೇಕು ನಾವು. ಫಾರ್ ಎಕ್ಸಾಂಪಲ್, ಈಗ ನಾವು ಹಾರ್ಟ್ ಹಾಸ್ಪಿಟಲ್ ಹೋಗ್ತೀವಿ, ಬೇರೆ ಎಲ್ಲ ಸಮಸ್ಯೆ ಇರುತ್ತೆ ಬಿಡಿ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಉದಾಹರಣೆ ಕೊಡ್ತಾ ಹೇಳ್ತೀನಿ. ಹಾರ್ಟ್ ಹಾಸ್ಪಿಟಲ್ಗೆ ಹೋಗ್ತೀವಪ್ಪ, ಏನಕ್ಕೆ ಹೋಗ್ತೀವಿ? ಎದೆ ನೋವು ಅಂತ ಹೋಗ್ತೀವಿ. ಅಲ್ಲಿ ಡಾಕ್ಟರ್ ಜೊತೆ ಹೇಗೆ ನಾವು ಹೇಳ್ಕೋಬೇಕು ನಮ್ಮ ಸಮಸ್ಯೆನ? ದೊಡ್ಡ ಹಾಸ್ಪಿಟಲ್ಗಾದ್ರೆ ಫೈಲ್ ಮಾಡೋದಿರುತ್ತೆ. ಹಾರ್ಟ್ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟಲ್ ಆದ್ರೆ ಫೈಲ್ಗೆ ಇಂತಿಷ್ಟು ದುಡ್ಡಿರುತ್ತೆ. ಮೊದಲನೇದಾಗಿ ಫೈಲ್ ಮಾಡ್ಬೇಕಾಗುತ್ತೆ. ನಾವು ನಾರ್ಮಲ್ ಆಗಿ ಹೋದ್ರೆ ಏನಾದ್ರೂ ಪೇಷಂಟ್ ಸೀರಿಯಸ್ ಇತ್ತು, ಎದೆನೋವು ತುಂಬಾ ಇತ್ತು, ಬೆವರ್ತಿತ್ತು, ವಾಮಿಟ್ ಮಾಡ್ಕೊಳ್ತಿತ್ತು, ಪೇಷಂಟ್ಗೆ ಕನ್ಫ್ಯೂಷನ್ ಇತ್ತು, ತಲೆ ಸುತ್ತಿತ್ತು ಅಂದ್ರೆ ಸಂಬಂಧಿಕರು ಏನ್ ಮಾಡ್ಬೇಕು? ಎಮರ್ಜೆನ್ಸಿ ಹೋಗ್ಬೇಕು. ಹಾಸ್ಪಿಟಲ್ಗಳಲ್ಲಿ ಒ ಪಿ ಡಿ ಒಂದಿರುತ್ತೆ. ಒ ಪಿ ಡಿ ಅಂದ್ರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್, ಹೊರ ರೋಗಿಗಳ ವಿಭಾಗ. ಇದು ಬೆಳಗ್ಗೆ ಕಾಮನ್ ಆಗಿ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಡಾಕ್ಟರ್ ಇರ್ತಾರೆ ಅಲ್ಲಿ ಒ ಪಿ ಡಿ ನಲ್ಲಿ. ಟ್ವೆಂಟಿ ಫೋರ್ ಅವರ್ ಅದೇ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಇರುತ್ತೆ, ತುರ್ತು ಚಿಕಿತ್ಸಾ ವಿಭಾಗ. ಅದು ಸೀರಿಯಸ್ ಪೇಷಂಟ್ಗಳಿಗೆ ನೋಡೋ ಡಿಪಾರ್ಟ್ಮೆಂಟ್ ಎಮರ್ಜೆನ್ಸಿ. ನಾವುಗಳು ನಾರ್ಮಲ್ ಆಗಿ ಹೋದ್ರೆ ಡಾಕ್ಟರ್ ಹತ್ರ ತೋರ್ಸ್ಕೋಬೇಕು ಅಂತ ಹೋಗಿರ್ತೀವಿ. ಅವಾಗ ಹೋದ್ರೆ ಫೈಲ್ ಮಾಡ್ಬೇಕಾಗುತ್ತೆ. ಆ ಆಡಳಿತ ಮಂಡಳಿ ಫೈಲ್ ಇಂತಿಷ್ಟಂತ ರೇಟ್ ಮಾಡಿರುತ್ತೆ ಆಸ್ಪತ್ರೆ. ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರೂಪಾಯಿ ಫೈಲ್ ಇದ್ರೆ, ಕೆಲವೊಂದು ಆಸ್ಪತ್ರೆಗಳಲ್ಲಿ ಈ ನಮ್ಮ ಬಿ ಪಿ ಎಲ್ ಕಾರ್ಡ್ ಆಗ್ಲಿ, ಬಿ ಪಿ ಎಲ್ ಕಾರ್ಡ್ ಜೊತೆ ಅಂತ್ಯೋದಯ ಕಾರ್ಡ್ ಆಗ್ಲಿ, ಈ ಕೆಲವೊಂದೆಲ್ಲ ಆ ಏನು ಕಾರ್ಡ್ಗಳಿರುತ್ತೆ, ಗೌರ್ಮೆಂಟ್ ಸವಲತ್ತುಗಳು ಕೊಟ್ಟಿರ್ತಾರೆ. B P L card, Antyodaya card, Sanjeevini card, ಆರೋಗ್ಯದ ಬಗ್ಗೆ ಇವೆಲ್ಲ ತುಂಬಾ ಕಾರ್ಡ್ಗಳಿದಾವೆ. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಆ ಕಾರ್ಡ್ ತಗೊಂಡು ಹೋಗ್ಬಿಟ್ಟು ಹಾಸ್ಪಿಟಲ್ ಅಲ್ಲಿ ಅನ್ಯಾಯ ಅನ್ವಯಿಸಿದ್ರೆ ಮಾತ್ರ ಆ ಕಾರ್ಡ್ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಒಂದ್ ವೇಳೆ ಎಕ್ಸಾಂಪಲ್ಗೆ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಕಾರ್ಡ್ ತೋರಿಸ್ಬೇಕಾಗುತ್ತೆ. ನೂರು ರೂಪಾಯಿ ಅಂದ್ರೆ ಫೈಲ್ಗೆ ನೂರು ರೂಪಾಯಿ ಕೊಟ್ಟು ನೆಕ್ಸ್ಟ್ ಡಾಕ್ಟರ್ ಹತ್ರ ಹೋಗೋದಿರುತ್ತೆ. ನೀವು ಕಾರ್ಡ್ ಫೈಲ್ ಮಾಡಿದವರೇ ಬೇರೆ ಕೌಂಟರ್ ಅಲ್ಲಿ. ಆಮೇಲೆ ಡಾಕ್ಟರ್ ಹತ್ರ ಫೈಲ್ ತಗೊಂಡು ಹೋದಾಗ ಡಾಕ್ಟರ್ ಬಿ ಪಿ ಚೆಕ್ ಮಾಡ್ತಾರೆ, ಏನಾಗಿದೆ ಅಂತ ಕೇಳ್ತಾರೆ. ಕಾಮನ್ ಆಗಿ ನಾವು ಹಾರ್ಟ್ ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಹಾರ್ಟ್ ಅವ್ರ ಡಾಕ್ಟ್ರೇ ಆಗಿರ್ತಾರೆ, ಹೃದ್ರೋಗ ತಜ್ಞರೇ ಆಗಿರ್ತಾರೆ. ಅವರು ಕಾಮನ್ ಆಗಿ ಏನಾಗಿದೆ ಅಂತ ಕೇಳಿದಾಗ ನೀವು ಹೇಳೋ ರೀತಿ ಏನಾಗಿರ್ಬೇಕು, ನಿಮ್ಗೆ ಏನಾಗ್ತಿದೆ, ಏನೆಲ್ಲ ಒಂದು ಹಿಸ್ಟ್ರಿ ಇದೆ ನಿಮ್ಗೆ, ಹಿಂದೆ ಏನೆಲ್ಲ ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಹೇಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ಗೆ ಏನಾಗಿದೆ ಅಂತ ಡಾಕ್ಟರ್ ಕೇಳಿದಾಗ ನಿಮ್ಗೆ ಎದೆ ನೋವ್ತಿದ್ಯಾ, ಎದೆ ನೋವು ಆಗ್ತಿದೆ. ತಿರ್ಗಾ ಡಾಕ್ಟರ್ ಶುಗರ್ ಇದೆಯಾ, ಬಿ ಪಿ ಇದೆಯಾ ಅಂತ ಕೇಳ್ತಾರೆ. ಇದ್ರೆ ಹ್ಮ್, ಇಲ್ಲ ಅಂದ್ರೆ ಇಲ್ಲ. ಮತ್ತೆ ತಂದೆ ತಾಯಿಗೆ ಏನಾದ್ರು ಹಾರ್ಟ್ ಪ್ರಾಬ್ಲಮ್ ಇದ್ವಾ ಕೇಳ್ತಾರೆ, ಇದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ನಿಮಗೆಲ್ಲ ಏನ್ ಕೇಳ್ಬೇಕು ಅದನ್ನೆಲ್ಲ ಕೇಳ್ತಾರೆ ಡಾಕ್ಟರ್. ಅದಕ್ಕೆಲ್ಲ ನೀವು ಆನ್ಸರ್ ಹೇಳಿದ್ರೆ ಡಾಕ್ಟರ್ ಏನ್ ಚೆಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ನೀವು ಹೇಳೋದ್ರ ಅದ್ರ ಮೇಲೆ ನಿಮ್ಗೆ ಎದೆ ನೋವು ತುಂಬಾ ಇದೆ, ಶುಗರ್ ಇದೆ, ಬಿ ಪಿ ಇದೆ, ತಂದೆ ತಾಯಿಗಳ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಒಂದ್ ವೇಳೆ ಹೇಳಿದ್ರೆ ಡಾಕ್ಟರ್ ಏನ್ ಮಾಡ್ತಾರೆ, E C G, two D echo, ಮತ್ತೆ ಶುಗರ್ ಚೆಕಪ್ ಮಾಡ್ತಾರೆ, ಮತ್ತೆ ಕೊಲೆಸ್ಟ್ರಾಲ್ ಚೆಕಪ್ ಬರೀತಾರೆ.
ಮತ್ತೆ ಕಿಡ್ನಿ ಚೆಕಪ್ ಮಾಡಿಸ್ಬೋದು. ನಿಮ್ಮ ಒಂದು ದೇಹದ ರಕ್ತ ಒಂದು ಎಷ್ಟು ಪರ್ಸೆಂಟ್ ಅದನ್ನು ಚೆಕ್ ಮಾಡ್ತಾರೆ. ಇದನ್ನೆಲ್ಲ ಚೆಕಪ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಹೇಗೆ ಎದೆ ಹಾರ್ಟ್ ಏನಕ್ಕೆ ನೋವ್ತಿದೆ ಅಂತ ಗೊತ್ತಾಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗುತ್ತೆ. ಟುಡಿ ಎಕೋ ಮಾಡಿದಾಗ ಕೂಡ ಅಷ್ಟೇ, ಇ ಸಿ ಜಿ ಮಾಡಿದಾಗ ಕೂಡ ಅಷ್ಟೇ, ಹಾರ್ಟ್ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಇದೆಯೋ ಇಲ್ಲ ಅಂತ ಗೊತ್ತಾಗುತ್ತೆ, ಶುಗರ್ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಕಿಡ್ನಿ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಇದನ್ನೆಲ್ಲ ರಿಪೋರ್ಟ್ ನೀವು ಮತ್ತೆ ರಿಪೋರ್ಟ್ ಬಂದ್ಮೇಲೆ ಡಾಕ್ಟರ್ ತೋರಿಸಿದಾಗ ಡಾಕ್ಟರ್ ಅದನ್ನೆಲ್ಲ ನೋಡ್ಬಿಟ್ಟು ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ಹೇಳ್ತಾರೆ. ಇದೊಂದು ಕಡೆ ಆದ್ರೆ, ಒಂದು ವೇಳೆ ಸಮಸ್ಯೆ ಏನಾದ್ರೂ ಇದ್ರೆ ಇ ಸಿ ಜಿ ಮಾಡಿದಾಗ ಅಥವಾ ಟುಡಿ ಎಕೋ ಮಾಡಿದಾಗ ಅಥವಾ ಬ್ಲಡ್ ಅಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಡಾಕ್ಟರ್ ಅಡ್ಮಿಟ್ ಆಗ್ಬೇಕು ಅಂದ್ರೆ ಅಡ್ಮಿಟ್ ಆಗ್ಬೇಕಾಗುತ್ತೆ ನೀವು. ಒಂದು ವೇಳೆ ಡಾಕ್ಟರ್ ಅಡ್ಮಿಟ್ ಆಗ್ಬೇಕು ಅಂದಾಗ ನೀವು ಆಗಲ್ಲ ಅಂದ್ರೆ ಡಾಕ್ಟರ್ ಫೋರ್ಸ್ ಮಾಡಂಗಿಲ್ಲ. ಫೋರ್ಸ್ ಮಾಡೋದು ಬಂದು ಅವರಿಗೆ ಅಥಾರಿಟಿ ಇರೋದಿಲ್ಲ. ಒಲ್ಲೆ ಅಂದ್ರೆ ಡಾಕ್ಟರ್ ಏನ್ ಮಾಡ್ತಾರೆ, not willing ಅಂತ ಬರೀತಾರೆ. ಅಂದ್ರೆ ಪೇಷಂಟ್ ಒಪ್ಕೊಳ್ತಿಲ್ಲ ಅಡ್ಮಿಟ್ ಆಗೋಕೆ ಅಂತ ಬರ್ದ್ಬಿಟ್ಟು ಏನ್ ಮಾಡ್ತಾರೆ, ನಿಮ್ಮ ಒಂದು ಅನಾಹುತಕ್ಕೆ ನೀವೇ ಕಾರಣ ಅಂತ ಅವರು ಇಂಗ್ಲಿಷ್ ನಲ್ಲಿ ಬರ್ದು ಕೊಡ್ತಾರೆ. ಅಲ್ಲಿ ನೀವು ಸಹಿ ಮಾಡ್ಬೇಕಾಗುತ್ತೆ. ನೆನ್ಪಿಟ್ಕೋಬೇಕು, ನೀವು ಅಡ್ಮಿಟ್ ಆಗೋದಿಲ್ಲ ಅಂದ್ರೆ ಸುಮ್ನೆ ಡಾಕ್ಟರ್ ಬಿಟ್ಕೊಡೋದಿಲ್ಲ. ಏನೆಲ್ಲ ಅನಾಹುತ ಆಗುತ್ತೆ, ಜೀವಕ್ಕೆ ಏನೆಲ್ಲ ಅಪಾಯ ಇರುತ್ತೆ ಅದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಕೆಳಗಡೆ ನಿಮ್ಗೆ ಸಹಿ ಮಾಡಿಸ್ತಾರೆ. ಯಾಕಂದ್ರೆ ನೀವು ಅಡ್ಮಿಟ್ ಆಗಲ್ಲ ಅಂತ ಹೇಳಿರ್ತೀರಾ. ಒಂದ್ ವೇಳೆ ಅಡ್ಮಿಟ್ ಆಗ್ತೀನಿ ಅಂದ್ರೆ ಹಾರ್ಟ್ ಸಂಬಂಧ ಕಾಯಿಲೆ ಇದ್ರೆ ಅಡ್ಮಿಟ್ ಆದಾಗ ಅಂಜಿಯೋಗ್ರಾಫ್ ಮಾಡ್ತಾರೆ, ಕೊರೋನರಿ ಅಂಜಿಯೋಗ್ರಾಮ್ ಮಾಡ್ತಾರೆ. ಯಾಕಂದ್ರೆ ಬ್ಲಾಕೇಜ್ ಇದ್ದಿದ್ದಕ್ಕೇನೆ ಇ ಸಿ ಜಿ ರಿಪೋರ್ಟ್ ಅಲ್ಲಿ ಪ್ರಾಬ್ಲಮ್ ಬಂದಿರುತ್ತೆ, ಸಮಸ್ಯೆ ಆಗಿರುತ್ತೆ, ಟುಡಿ ಎಕೋನಲ್ಲಿ ಸಮಸ್ಯೆ ಆಗಿರುತ್ತೆ. ಯಾಕಾಗಿರುತ್ತೆ ಅಂದ್ರೆ ನೀವು ಎದೆನೋವು ಅಂತ ಹೇಳಿರ್ತೀರ, ಹಾರ್ಟ್ ಅಲ್ಲಿ ಬ್ಲಾಕೇಜ್ ಇರುತ್ತೆ. ಅವಾಗ ಡಾಕ್ಟರ್ ಅಡ್ಮಿಷನ್ ಮಾಡ್ಕೊಳ್ತಾರೆ. ಅಡ್ಮಿಷನ್ ಮಾಡಿದಾಗ ಅಡ್ಮಿಷನ್ ಫೈಲ್ ಅಲ್ಲೂ ಕೂಡ ನೀವು ಸೈನ್ ಮಾಡೋದಿರುತ್ತೆ. ಒಂದು ಸೂಜಿ ಚುಚ್ಚಬೇಕಾದ್ರೂ ನೀವು ಪರ್ಮಿಷನ್ ತಗೋತಾರೆ, ಪೇಷಂಟ್ ಆಗ್ಲಿ ಪೇಷಂಟ್ ಅಟೆಂಡರ್ದಾಗ್ಲಿ. ಬ್ಲಡ್ ಚೆಕಪ್ಗೆ ರಕ್ತ ತಗೋಬೇಕಾದ್ರೂ ಸಹಿ ಮಾಡ್ಬೇಕಾ ಮಾಡ್ಕೋಬೇಕಾಗುತ್ತೆ ನೀವು. ಆಮೇಲೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಅಂಜಿಯೋಗ್ರಾಮ್ ಮಾಡ್ತಾರೆ. ಅಂಜಿಯೋಗ್ರಾಮ್ ನಾರ್ಮಲ್ ಇದ್ರೆ ಟ್ಯಾಬ್ಲೆಟ್ ಯಾವ್ದೆಲ್ಲ ಕೊಡ್ಬೇಕು, ಮತ್ತೆ ಯಾವಾಗೆಲ್ಲ ಹಾಸ್ಪಿಟಲ್ಗೆ ಬರ್ಬೇಕು ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ, ನಿಮ್ಗೆ ಸಲಹೆಗಳು ಕೊಡ್ತಾರೆ, ಡಿಸ್ಚಾರ್ಜ್ ಮಾಡ್ತಾರೆ. ಒಂದು ವೇಳೆ ಅಂಜಿಯೋಗ್ರಾಮ್ ಮಾಡಿದ್ರು ಕೂಡ ನಾರ್ಮಲ್ ಬಂದಿಲ್ಲ, ಬ್ಲಾಕೇಜ್ ಪ್ರಾಬ್ಲಮ್ ಇದೆ ಅಂದ್ರೆ ಸ್ಟಂಟ್ ಹಾಕ್ತಾರೆ ಡಾಕ್ಟರ್. ಇದು ನಾನು ಎಕ್ಸಾಂಪಲ್ ಕೊಟ್ಟು ಬರೀ ಹಾರ್ಟ್ ಹಾಸ್ಪಿಟಲ್ ಬಗ್ಗೆ ಹೇಳ್ತಿದ್ದೀನಿ. ತಲೆ ಡಾಕ್ಟರ್ ಬೇರೆ ಕಡೆ ಇರ್ತಾರೆ, ಎಲುಬು ಕೀಲುಗಳ ಡಾಕ್ಟರ್ ಬೇರೆ ಕಡೆ ಇರ್ತಾರೆ, ಸ್ಕಿನ್ ಡಾಕ್ಟರ್ ಬೇರೆ ಕಡೆ ಇರ್ತಾರೆ. ಬಟ್ ನಾನು ಹಾರ್ಟ್ ಹಾಸ್ಪಿಟಲ್ ಬಗ್ಗೆ ಎಕ್ಸಾಂಪಲ್ ಕೊಡ್ತಿದ್ದೀನಿ ನಿಮ್ಗೆ. ಸರಿ, ಸ್ಟಂಟ್ ಹಾಕ್ಬೇಕು ಅಂತ ಬಂದ್ರೆ ಏನಾಗುತ್ತೆ, ಸ್ಟಂಟ್ ಹಾಕ್ತಾರೆ ಡಾಕ್ಟರ್. ಅದನ್ನು ಕೂಡ ಪೇಷಂಟ್ ಅಥವಾ ಪೇಷಂಟ್ ಸಂಬಂಧಿಕರಿಗೆ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ, ಹಿಂಗೆಲ್ಲ ಸ್ಟಂಟ್ ಹಾಕ್ಬೇಕು ಯಾಕೆ ಅಂತಂದ್ರೆ ಇಷ್ಟೊಂದು ಬ್ಲಾಕೇಜ್ ಇದೆ, ಅದು ನಾರ್ಮಲ್ ಆಗಿ ಬಂದಿಲ್ಲ ಅಂತ ಸ್ಟಂಟ್ ಹಾಕ್ಬಿಟ್ಟು ಡಿಸ್ಚಾರ್ಜ್ ಮಾಡ್ತಾರೆ.
ಹಾ ಅದು ಏನಿಲ್ಲ, ಟ್ಯಾಬ್ಲೆಟ್ ಕೊಡಬೇಕು, ಕೊಟ್ಟು ಡಿಸ್ಚಾರ್ಜ್ ಮಾಡ್ತಾರೆ. ಒಂದ್ ವೇಳೆ ಸ್ಟಂಟ್ ಇಲ್ಲಿ ಅಂಜಿಯೋಗ್ರಾಮ್ ಮಾಡಿದಾಗ ಜಾಸ್ತಿ ಬ್ಲಾಕೇಜ್ ಇದ್ರೆ ಸ್ಟಂಟ್ ಹಾಕೋಕ್ ಬರಲ್ಲ, ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಾಗುತ್ತೆ, ಬೈಪಾಸ್ ಸರ್ಜರಿ ಮಾಡ್ಬೇಕಾಗುತ್ತೆ. ಇಲ್ಲಿ ಓಪನ್ ಮಾಡ್ತಾರೆ. ಅವಾಗ ಅವಾಗ್ಲೂ ಹೇಳ್ತಾರೆ ಡಾಕ್ಟರ್, ಅಂಜಿಯೋಗ್ರಾಮ್ ಮಾಡಿದಾಗ ನಾರ್ಮಲ್ ಬಂದಿಲ್ಲ, ಸ್ಟಂಟ್ ಹಾಕೋಕ್ಕೂ ಬರಲ್ಲ ನಿಮ್ಗೆ, ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಅವಾಗ ಅದ್ರ ಬಗ್ಗೆ ಅನಾಹುತಗಳು ಎಲ್ಲ ಹೇಳ್ತಾರೆ ಡಾಕ್ಟರ್. ಈಗ ಪೇಷಂಟ್ ಅಟೆಂಡರ್ಗೆ ಭಯ ಆಗುತ್ತೆ ಅಥವಾ ಪೇಷಂಟ್ಗೂ ಭಯ ಆಗ್ಬೋದು ಆಪರೇಷನ್ ಅಂದ್ರೆ. ಆ ಅವಾಗ ಡಾಕ್ಟರ್ ಬಗ್ಗೆ ಮುಂದ್ಗಡೆ ನೀವು ಕುತ್ಕೊಂಡು ಮಾತಾಡ್ಬೋದು, ಇದ್ರ ಬಗ್ಗೆ ಅನಾಹುತ, ಅನುಕೂಲ, ಅನಾನುಕೂಲ ಎಲ್ಲ ಹೇಳ್ತಾರೆ. ಬಟ್ ಡಾಕ್ಟರ್ ಗ್ಯಾರಂಟಿ ಕೊಡಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂತಾರೆ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಹಾಗಾಗಿ ಡಿಸೈಡ್ ಮಾಡ್ಬೇಕಾದವ್ರು ನೀವು. ಆಪರೇಷನ್ ಮಾಡಿ ಅಂತ ಡಾಕ್ಟರ್ ಹೇಳಿದ್ರೆ ನೀವು ಸಿಗ್ನೇಚರ್ ಮಾಡೋದಿರುತ್ತೆ. ಡಾಕ್ಟ್ರಿಗೆ ಇವರು ಆಪರೇಷನ್ಗೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಮಾಡ್ಕೊಂಡು ಸಿಗ್ನೇಚರ್ ತಗೊಂತಾರೆ. ಇದು ಜೀವದ ವಿಷಯ, ಆಡಾಟ ಹುಡುಗಾಟ ಅಲ್ವೇ ಅಲ್ಲ. ಡಾಕ್ಟರ್ ತುಂಬಾ ಜಾಗರೂಕತೆಯಿಂದ ಅವರ ಪ್ರೊಸೀಜರ್ ಮಾಡ್ಬೇಕಾಗತ್ತೆ. ನೀವು ಒಂದ್ ವೇಳೆ ಡಾಕ್ಟರ್ಗೆ ಸರ್ ಆಪರೇಷನ್ ಮಾಡ್ಬೇಕಾ ಬೇಡವಾ, ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ, ಮಾಡಿದ್ರುನು ಅನಾಹುತಗಳು ಇರ್ತವೆ, ಜೀವಾಪಾಯ ಇರುತ್ತೆ, ಮಾಡಿಲ್ಲ ಅಂದ್ರೂ ಜೀವಾಪಾಯ ಇರುತ್ತೆ. ಯಾವಾಗ ಬೇಕಾದ್ರೂ ಫುಲ್ ಬ್ಲಾಕೇಜ್ ಆಗ್ಬೇಕು, ಆಗ್ಬಿಟ್ಟು ಪೇಷಂಟ್ ಜೀವ ಕಳ್ಕೋಬಹುದು. ಹಾಗಾಗಿ ಡಾಕ್ಟರ್ ಮಾಡಿ ಅಂತ ಹೇಳ್ತಾರೆ ಅಷ್ಟೇ. ನೀವು ಆಗಲ್ಲ ಅಂದ್ರೆ ಫೋರ್ಸ್ ಮಾಡಿ ಮಾಡ್ಲೇಬೇಕು ಅಂತ ಹೇಳಲ್ಲ ಯಾವ ಡಾಕ್ಟರ್ ಕೂಡ. ನೀವು ಆಗಲ್ಲ ಅಂದ್ರೂ ಕೂಡ ಡಾಕ್ಟರ್ ಒಪ್ಕೊಂಡಿಲ್ಲ ಅಂತ ಟ್ಯಾಬ್ಲೆಟ್ ಬರ್ದು ಕೊಡ್ತಾರೆ. ಇದು ಹಾರ್ಟ್ ಹಾಸ್ಪಿಟಲ್ ಬಗ್ಗೆ ಅಷ್ಟೇ ನಾನು ಹೇಳ್ತಾ ಇರೋದು. ಇಷ್ಟೆಲ್ಲ ಪ್ರೊಸೀಜರ್ ಇರ್ತವೆ. ಒಂದ್ ವೇಳೆ ಎಮರ್ಜೆನ್ಸಿ ಏನಾದ್ರೂ ನೀವು ಸಡನ್ ಆಗಿ ಪೇಷಂಟ್ ತಗೊಂಡು ಮೊದ್ಲಿಗೆ ಎಮರ್ಜೆನ್ಸಿ ಹೋದ್ರೆ ಸಡನ್ ಆಗಿ ಫಸ್ಟಿಗೆ ಫೈಲ್ ಮಾಡಂತ ಯಾರು ಹೇಳಲ್ಲ. ಫಸ್ಟಿಗೆ ಚೆಕಪ್ ಮಾಡಿ ನೋಡ್ತಾರೆ ಪೇಷಂಟ್, ಯಾಕಂದ್ರೆ ವಾಮಿಟ್ ಆಗ್ತಿರುತ್ತೆ, ಮದೆ ನೋವಾಗಿರುತ್ತೆ, ಪೇಷಂಟ್ ಸೀರಿಯಸ್ ಇರ್ತದೆ. ಅವಾಗ ಸಡನ್ ಆಗಿ ಹಾರ್ಟ್ ಹಾಸ್ಪಿಟಲ್ ಅಲ್ಲಿ ಅಲ್ಲಿ ಡ್ಯೂಟಿ ಡಾಕ್ಟರ್ ಇರ್ತಾರೆ, ಇ ಸಿ ಜಿ ಮಾಡ್ಬಿಡ್ತಾರೆ. ಸಡನ್ ಆಗಿ ಹಾರ್ಟ್ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ಮೊದ್ಲು ನೋಡ್ತಾರೆ. ಮೊದ್ಲು ನೀವು ಫೈಲ್ ಮಾಡಿ ದುಡ್ಡು ಕಟ್ಟಿ ಬಿ ಪಿ ಕಾರ್ಡ್ ಇದೆಯಾ ಅದೆಲ್ಲ ಕೇಳೋದಿಲ್ಲ. ಇ ಸಿ ಜಿ ಮಾಡಿದ ತಕ್ಷಣ ಇ ಸಿ ಜಿ ಒಂದ್ ವೇಳೆ ನಾರ್ಮಲ್ ಇಲ್ಲ ಅಂದ್ರೆ, ಸಿ ಸೀರಿಯಸ್ ಪೇಷಂಟ್ ಇದ್ರೆ ಅಥವಾ ಹಾರ್ಟ್ ಅಟ್ಯಾಕ್ ಇದ್ರೆ ಸೀದಾ ಪೇಷಂಟ್ಗೆ ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ಫೈಲ್ ಮಾಡಿಸ್ಬಿಟ್ಟು I C you admit ಮಾಡ್ತಾರೆ. ಹಾರ್ಟ್ ಹಾಸ್ಪಿಟಲ್ ಬಗ್ಗೆ ನಾನು ಹೇಳ್ತಿದ್ದೀನಿ. I C you admit ಮಾಡಿದಾಗ ಪೇಷಂಟ್ಗೆ ಜೀವ ರಕ್ಷಕ ಇಂಜೆಕ್ಷನ್ ಕೊಡೋದಿರುತ್ತೆ. ಅವಾಗ ಪೇಷಂಟ್ ಅಟೆಂಡರ್ ಸೈನ್ ಮಾಡ್ಬೇಕಾಗುತ್ತೆ. ಆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ತುಂಬಾ ಅನಾಹುತ ಆಗೋ ಚಾನ್ಸಸ್ ಇರುತ್ತೆ. ಆ ಅನಾಹುತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಡಾಕ್ಟರ್. ಬ್ಲಡ್ ಬರ್ಬೋದು, ಮೂಗಿಂದ ಬರ್ಬೋದು, ಕಿವಿಯಿಂದ ಬರ್ಬೋದು. ತುಂಬಾ ತೆಳುವಾದ ಒಂದು ಸ್ಕಿನ್ ಇರುತ್ತಲ್ಲ, ಮೂಗಾಗ್ಲಿ ಕಿವಿಯಿಂದ ಬ್ಲಡ್ ಬರ್ಬೋದು. ಆ ಇಂಜೆಕ್ಷನ್ ಅದು ಜೀವರಕ್ಷಕ ಇಂಜೆಕ್ಷನ್ ಇರುತ್ತೆ. ಅವಾಗ ನೀವು ಸೈನ್ ಮಾಡ್ಬೇಕಾಗುತ್ತೆ. ಒಂದ್ ವೇಳೆ ನೀವು ಸೈನ್ ಮಾಡಲ್ಲ, ಆಗಲ್ಲ ಅಂದ್ರೆ ಇಂಜೆಕ್ಷನ್ ಕೊಡಲ್ಲ. ಅವಾಗ ಪೇಷಂಟ್ ಜೀವಕ್ಕೆ ಅಪಾಯ ಆಗುತ್ತೆ.
ತುಂಬಾ ಒಂದು ಡಾಕ್ಟರ್ ಹೇಳೋ ಪ್ರಕಾರ ಒಂದು ಎಂಬತ್ತು ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಏನಾಗಲ್ಲ, ಒಬ್ಬೊಬ್ಬರಿಗೆ ಅನಾಹುತ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ಅಂದ್ರೆ ಬ್ಲಡ್ ಬರುತ್ತೆ. ಸೊ ಬ್ಲಡ್ ಬರುತ್ತೆ ಅಂತ ನಾವು ಸೈನ್ ಮಾಡಿಲ್ಲ ಅಂದ್ರೆ ಡಾಕ್ಟರ್ ಇಂಜೆಕ್ಷನ್ ಕೊಡಿಸಲ್ಲ, ಅವಾಗ ಜೀವಕ್ಕೆ ಅಪಾಯ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಎಮರ್ಜೆನ್ಸಿ ಟೈಮಲ್ಲಿ ಈ ತರ ಫಾಸ್ಟ್ ಟ್ರೀಟ್ಮೆಂಟ್ ಇರುತ್ತೆ. ಓ ಪಿ ಡಿ ಹೋದ್ರೆ ಆರಾಮಾಗಿ ಬೆಳಗ್ಗೆ ಹೋಗಿ ಫೈಲ್ ಮಾಡಿ, ಬಿ ಪಿ ಎಲ್ ಕಾರ್ಡ್ ನಿಮ್ದು ಏನೇನ್ ಕಾರ್ಡ್ ಇದಾವೆ ತೋರಿಸ್ಬಿಟ್ಟು ಡಾಕ್ಟರ್ ಮುಂದೆ ಕುತ್ಕೊಂಡು ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಡಾಕ್ಟರ್ ಏನೆಲ್ಲ ಚೆಕ್ ಮಾಡ್ಬೇಕು ಅಂತ ಹೇಳ್ತಾರೆ. ಸಮಸ್ಯೆ ಇದ್ರೆ ಅಡ್ಮಿಟ್ ಮಾಡ್ಕೊಂತಾರೆ, ಸಮಸ್ಯೆ ಇಲ್ಲ ಅಂದ್ರೆ ಸುಮ್ಮನೆ ನೋವಿದ್ರೆ ನೋವು ಕಡಿಮೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಬಿಟ್ಟು ಕಳ್ಸ್ಕೊಡ್ತಾರೆ. ಈ ತರ ಡಾಕ್ಟರ್ ಜೊತೆ ನಮ್ಮ ಬಾಂಧವ್ಯ ಇರಬೇಕು. ಕೆಲವೊಂದ್ ಕಡೆ ಡಾಕ್ಟರ್ಗೆ ಬೈಯೋದು, ಡಾಕ್ಟರ್ಗೆ ಹೊಡೆಯೋದು, ಹಾಸ್ಪಿಟಲ್ ಗ್ಲಾಸ್ ಗಾಸ್ಗಳು ಹೊಡೆಯೋದು, ಹಾಸ್ಪಿಟಲ್ ಬಗ್ಗೆ ಅಪಪ್ರಚಾರ ಮಾಡೋದು. ಯಾವ ಡಾಕ್ಟರ್ ಕೂಡ ಜೀವಕ್ಕೆ ಅಪಾಯ ಮಾಡಲ್ಲ ಬೇಕಂತ. ಯಾವ ಡಾಕ್ಟರ್ ಕೂಡ ಬೇಕಂತ ಜೀವಕ್ಕೆ ಅಪಾಯ ಮಾಡಲ್ಲ. ಅವರು ಪ್ರಯತ್ನ ಏನಿದೆಯೋ ಅದನ್ನೆಲ್ಲ ಮಾಡ್ತಿರ್ತಾರೆ. ಪ್ರಯತ್ನ ಮೀರಿ ಪೇಷಂಟ್ ಬದುಕಿಸ್ಕೊಳಕ್ ಆಗಿಲ್ಲ ಅಂದ್ರೆ ಆ ಪೇಷಂಟ್ ಅಟೆಂಡರ್ ಇರ್ತಾರಲ್ಲ, ಅವರು ರೋಜಿಗೆದ್ದು ಸಿಟ್ಟಿಗೆ ಬಂದು ಹಾಸ್ಪಿಟಲ್ಗಳ ಮೇಲೆ ಕಲ್ಲು ಹೊಡೆಯೋದು, ಡಾಕ್ಟರ್ ಹೊಡೆಯೋದು, ಹಾಸ್ಪಿಟಲ್ ಸಿಬ್ಬಂದಿಗಳಿಗೆ ಹೊಡೆಯೋದು, ಈ ತರ ಮಾಡಿದ್ರೆ ಕಾನೂನಿನ ಪ್ರಕಾರ ಕೇಸ್ಗಳಾಗ್ತವೆ, ಜೈಲಿಗೆ ಹೋಗ್ಬೇಕಾಗತ್ತೆ. ಅದನ್ನ ಕಾನೂನಿನಲ್ಲಿ ಇದೆ. ಡಾಕ್ಟರ್ಗಳಿಗೆ, ಡಾಕ್ಟರ್ ಹಾಸ್ಪಿಟಲ್ ಸಿಬ್ಬಂದಿಗಳಿಗೆ ಏನಾದ್ರೂ ತೊಂದರೆ ಕೊಟ್ರೆ, ಹೊಡೆಯೋದು ಬಡಿಯೋದು ಮಾಡಿದ್ರೆ ಕಾನೂನಿನ ಪ್ರಕಾರ ಏನ್ ಶಿಕ್ಷಣ ಕೊಡ್ಬೋದು. ಸೊ ಹಾಗಾಗಿ ನಾವು ಹಾಸ್ಪಿಟಲ್ಗೆ ಹೋದಾಗ ತಾಳ್ಮೆಯಿಂದ, ಜವಾಬ್ದಾರಿಯಿಂದ ಇರ್ಬೇಕಾಗ್ತದೆ. ಇದು ಎಮರ್ಜೆನ್ಸಿನೇ ಆಗಿರ್ಲಿ, ನಾರ್ಮಲೇ ಆಗಿರ್ಲಿ, ಡಾಕ್ಟರ್ಸ್ ಏನೆಲ್ಲ ರೂಲ್ಸ್ ಇರುತ್ತೋ ಅದನ್ನೆಲ್ಲ ಹೇಳ್ತಾರೆ. ಅದನ್ನ ನಾವು ಒಪ್ಕೊಂಡು ಸಹಿ ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಹಾಸ್ಪಿಟಲ್ ಬಗ್ಗೆ ಅಪಪ್ರಚಾರ ಮಾಡೋದಾಗ್ಲಿ ಬೇರೆ ಹಾಸ್ಪಿಟಲ್ ಅಲ್ಲಿ ಹೋಗ್ಬೋದು. ಅಲ್ಲಿ ಡಾಕ್ಟರ್ ಅಡ್ಮಿಟ್ ಆಗಿ ಅಂತಾರೆ, ಆಗ್ಲೇಬೇಕು ಅಂತ ಹೇಳಲ್ಲ. ಆತರ ಅವರಿಗೆ ಅಥಾರಿಟಿ ಇರಲ್ಲ, ಹಾಗೆ ಅಂತಾರೆ. ಆಗಲ್ಲ ಅಂದ್ರೆ ಸೈನ್ ಮಾಡ್ತಾರೆ, ಕಳ್ಸ್ಕೊಡ್ತಾರೆ. ನಿಮ್ಮ ಜೀವಕ್ಕೆ ನೀವೇ ಜವಾಬ್ದಾರಿ, ಏನಾದ್ರೆ ನೀವೇ ಜವಾಬ್ದಾರರು. ನೀವು ಬೇರೆ ಯಾವ ಹಾಸ್ಪಿಟಲ್ಗೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಅಡ್ಮಿಟ್ ಆಗ್ಬೋದು, ನಿಮ್ಗೆ ಸರಿ ಅನಿಸಿದನ್ನ ಮಾಡಬಹುದು. ಆದ್ರೆ ಜೀವಕ್ಕೆ ಅಪಾಯ ಇದೆ ಅಂತ ಯಾವಾಗ ಡಾಕ್ಟರ್ ಹೇಳ್ತಾರೋ ಅವಾಗ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಸುಮ್ನೆ ಸುಮ್ನೆ ಯಾವ ಡಾಕ್ಟರ್ ಕೂಡ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಲ್ಲ. ಏನೇ ಇರ್ಲಿ, ನನ್ನ ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಮತ್ತೆ ಏನಾದ್ರೂ ಮಾಹಿತಿಗಳು ನಿಮ್ಗೆ ಈ ವಿಷಯವಾಗಿ ಬೇಕಾದ್ರೆ ದಯವಿಟ್ಟು ನನ್ನ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಹಾಕಿ. ಪ್ರಯತ್ನ ಪಡ್ತೀನಿ ನಾನು ರಿಪ್ಲೈ ಮಾಡೋದಕ್ಕೆ, ಆನ್ಸರ್ ಮಾಡೋದಕ್ಕೆ. ನನ್ನ ಒಂದು ಯೂಟ್ಯೂಬ್ ಚಾನೆಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯಕರ ಸಮಾಜಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.